ಇವಾಗ ಓಪನ್ ಸ್ಪೇಸ್ ಅಲ್ಲಿ ಯಾಕೆ ಇಡಲ್ಲ ನೀವು? ಈ ತರ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಯಾಕೆ ಇಟ್ಕೊಂಡಿದ್ದೀರಾ?
ಓಪನ್ನಲ್ಲಿ ಇಟ್ಟರೆ ಕಪ್ಪಾಗುತ್ತೆ, ಮೆಣಸಿನ್ಕಾಯಿ ಕಪ್ಪಾಗುತ್ತೆ.
ಹ್ಮ್ ಮೆಣಸಿನ್ಕಾಯಿ.
ಒಂದು ತಿಂಗಳಿಗೆ ತೂಕ ತೂಕ ಲಾಸ್ ಆಗುತ್ತೆ.
ಓಕೆ, ಈಗ ಎಷ್ಟೇ ಬಿಸಿಲಿದ್ರು, ಅಂದ್ರೆ ಎಷ್ಟೇ ಬಿಸಿಲಿದ್ರು ಎಷ್ಟೇ ಬಿಸಿಲಿದ್ರು ಫಂಗಸ್ ಬರುತ್ತಾ?
ಹೌದೌದು ಹೌದು ಬರುತ್ತೆ. ಅಂದರೆ ಮಟೀರಿಯಲ್ ಡ್ರೈ ಮಾಡಿಟ್ರು ಕಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಈಗ ಹೊರಗಿನ ವಾತಾವರಣ ಹವಾ ಇರುತ್ತಲ್ಲ ತಂಪಿಗೆ, ಈಗ ರೈನಿ ಸೀಸನ್ನಲ್ಲಿ ಆ ಕೋಲ್ಡಿಗೆಲ್ಲ ಮೆತ್ತಗಾಗಿ ಅದು ಫಂಗಸ್ ಆಗೋ ಚಾನ್ಸ್ನು ಹಾಗೆ ಆಗುತ್ತೆ.
ಹ್ಮ್ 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 ಆಗೋದಕ್ಕೆ ಕೋಲ್ಡ್ ಸ್ಟೋರೇಜ್ ಮಾಡಿದ್ದೀರಾ.
ಹೌದು.
ಎಷ್ಟು ಹಿಡಿಯುತ್ತೆ ಸರ್? ಎಷ್ಟು ಲೋಡ್ ಹಿಡಿಯುತ್ತೆ ಇಲ್ಲಿ?
ಇದು ಒಂದು ಲಕ್ಷ ನಲ್ವತ್ತು ಸಾವಿರ ಬ್ಯಾಗ್ ಹಿಡಿತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ನಾಲ್ಕು ಸಾವಿರ ಟನ್ನು ಐದು ಸಾವಿರ ಟನ್ ಕೆಪಾಸಿಟಿ ಇದೆ.
ಇದೆಲ್ಲ ಸ್ಟೋರೇಜ್ ಮಾಡ್ಕೊಂಡಿದ್ದೀರಾ ನೀವು?
ಹೌದೌದು. ಈ ಥರ ಎಲ್ಲ ನಮ್ಮೂರಲ್ಲಿ ಬ್ಯಾಡಗಿಯಲ್ಲಿ ಒಂದು ಮೂವತ್ತಾರು ಕೋಲ್ಡ್ ಸ್ಟೋರೇಜ್ ಇದೆ.
ಮೂವತ್ತಾರು ಕೋಲ್ಡ್ ಸ್ಟೋರೇಜ್.
ಹೌದು ಹೌದು.
ಓಕೆ, ಅಂದ್ರೆ ಇಲ್ಲಿರೋವ್ರೆ ಅವರೇ ಸ್ವಂತ ಸ್ವಂತ ಒಂದು ಮೆಣಸಿನ್ಕಾಯಿ ಎರಡೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಕೋಲ್ಡ್ ಸ್ಟೋರೇಜ್ ತರ ಎಲ್ಲ.
ಹಾಂ, ಇದೆ ಇದೆ
ವ್ಯಾಪಾರಸ್ಥರು ತುಂಬಾ ವಹಿವಾಟು ನಡೆಯುತ್ತೆ ಅಂದಂಗಾಯ್ತು.
ಇದೆ ತುಂಬ ಇದೆ. ಯಾಕೆಂದರೆ ಸುಮಾರು ವರ್ಷ, ನೂರಾರು ವರ್ಷದ ಇತಿಹಾಸ ಇದೆ ಮಾರ್ಕೆಟ್ ಇದು.
ಹ್ಮ್ ಹ್ಮ್
ಎಲ್ಲ ಅವಶ್ಯಕತೆ ಇದೆ, ಇನ್ನೂ ಕಡಿಮೆನೇ ಇದೆ. ಆ್ಯಕ್ಚುಲಿ ನಮ್ಮಲ್ಲೆಲ್ಲ ಇನ್ನೂ ಹತ್ತು ಇಪ್ಪತ್ತು ಕೋಲ್ಡ್ ಸ್ಟೋರೇಜ್ ಬೇಕೇ ಬೇಕು.
ಅಷ್ಟು ಡಿಮ್ಯಾಂಡ್ ಇದೆ, ಮೆಣಸಿನ್ಕಾಯಿ ಬೆಳೆಯೋ ಸಂಖ್ಯೆ ಇನ್ನೂ ಜಾಸ್ತಿ ಇದೆ.
ಅಂದರೆ ಪ್ರೊಡಕ್ಷನ್ ಇದೆಯಲ್ಲ, ಸೊ ಈಗ ನಮ್ಮಲ್ಲಿ ಇನ್ನೂ ಆಗ್ಬೇಕು.
ಹ್ಮ್ ಹ್ಮ್
ಆ್ಯಕ್ಚುಲಿ ಬೇರೆ ಬೇರೆ ಕಡೆ ಕೋಲ್ಡ್ ಸ್ಟೋರೇಜ್ ಇದೆ, ಅಲ್ಲಿ ಹೋಗಿಡ್ತಾರೆ, ಬಳ್ಳಾರಿಲಿ ಇಡ್ತಾರೆ, ರಾಯಚೂರಲ್ಲಿ ಇಡ್ತಾರೆ, ಹುಬ್ಳಿಯಲ್ಲಿದೆ.
ಹ್ಮ್ ಹ್ಮ್.